ಎಲ್ರಿಗೂ ವಿಡಿಯೋದಲ್ಲಿ ಸ್ವಾಗತ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿರೋಂಥ ಎಚ್ ಎಫ್ ಹಸುಗಳು ಬಂದಿದ್ದಾವೆ. ಒಟ್ಟು ಎಂಟು ಹಸುಗಳಿದ್ದಾವೆ. ಒಂದು ಕರ ಹಾಕಿರೋದೇವೆ, ಇನ್ನೆಲ್ಲ ತುಂಬ ಹಸುಗಳು. ಇನ್ನೆಲ್ಲ ಕರ ಹಾಕೋ ವಾರ ಹತ್ತು ದಿನ ಟೈಮ್ ಇರೋಂಥ ಹಸುಗಳಿದ್ದಾವೆ. ಎಲ್ಲ ಹೋಲಿಸ್ಟಿನ್ ಎಚ್ ಎಫ್ ಹಸುಗಳಿದ್ದಾವೆ. ಫಸ್ಟ್ ಆ್ಯಂಡ್ ಸೆಕೆಂಡ್ ಲ್ಯಾಕ್ಟೇಷನ್ ಹಸುಗಳೇ ಇರೋದೆಲ್ಲ ನಮ್ಮಲ್ಲಿ. ಬನ್ನಿ, ಯಾವ್ಯಾವ ಥರ ಹಸು ಇದಾವೆ ಅಂತ ನೋಡಿಸ್ತೀವಿ. ಫಸ್ಟ್ನೇ ಸೂಲಿನ ಹಸ, ಇನ್ನೂ ಕರ ಹಾಕೋಕ್ಕೆ ಬೈಲಪ್ಪ, ಇನ್ನೂ ಕರ ಹಾಕೋಕ್ಕೆ ಇದು ಇನ್ನೂ ಒಂದು ಹತ್ತರಿಂದ ಹತ್ತು ದಿನ ಟೈಮ್ ಇದೆ. ಚೆನ್ನಾಗಿ ಮಾಡ್ತಾ ಇದೆ ಬಾಟಮು. ಹೊಸ ಬರ್ತಾ ನೋಡ್ತಾ ಇರ್ಬೋದು, ಹೆವಿ ಸೈಜ್ ಇದೆ. ಇದು ಫಸ್ಟ್ನೇ ಸೂಲು. ಇದು ಈ ಹಸು ಬಂದು ಫಸ್ಟ್ನೇ ಸೂಲಲ್ಲೇ ಒಂದು ಇಪ್ಪತ್ತೈದು ಲೀಟರ್ ಮೇಲೆ ಹಾಲು ಕೊಡುತ್ತೆ. ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಕೆಪಾಸಿಟಿ ಇದೆ ಫಸ್ಟ್ನೇ ಸೂಲಲ್ಲೇ. Heavy Size ಇದೆ, ನೋಡ್ತಾ ಇರ್ಬೋದು ಎಷ್ಟು ಸೈಜ್ ಇದೆ ಅಂತ. ಮತ್ತೆ ಇಲ್ಲಿರೋ ಹಸುಗಳೆಲ್ಲ ಫಸ್ಟ್ನೇ ಸೂಲ್ ಹಸುಗಳು ಇರೋದು. ಇದು ಕೂಡ ಫಸ್ಟ್ನೇ ಸೂಲ್, ಇದು ಎರಡಲ್ಲೇ, ಇವೆರಡು ಜೊತೆ ಮೇಲೆ ತಗೊಂಬಂದಿರೋದು. ನೋಡ್ತಾ ಇರ್ಬೋದು, ಮಳಿ ಎಲ್ಲ ಚೆನ್ನಾಗಿ ಬಂದಿದೆ. ತಳ ಎಲ್ಲ ಕೆಚ್ಚಲು ತೊಟ್ಟೆಲ್ಲ ಅಡಿಗೆ ಅಡಿಗೆ ಬಿದ್ದಿದೆ. ಇದು ಕೂಡ ಹೆವಿ ಸೈಜ್ ಇರೋಂಥ ಹಸನೆ. ಇದು ಕೂಡ ಈ ಒಂದು ಟ್ವೆಂಟಿ ಫೈವ್ ಪ್ಲಸ್ ಕೊಡುತ್ತೆ ಮಿಲ್ಕ್ ಕೂಡ. ಇದು ಬಂದು ಇಲ್ಲಿ ಫಸ್ಟ್ನೇ ಸಲ ನಾಲ್ಕಲ್ಲು ನೋಡ್ತಾ ಇರ್ಬೋದು ಹಸು. ನೀವೆಲ್ಲ ಹಸು ಕ್ವಾಲಿಟಿ ಆಗಲಿ ಫಿನಿಶಿಂಗ್ ನೋಡ್ಬೇಕು ನೀವು. ಹಸುದು ಇಲ್ಲಿ ಕೈ ಇಟ್ಟರೆ ಜಾರುತ್ತೆ, ಆ ಥರ ಇದೆ ಫಿನಿಶಿಂಗ್ ಎಲ್ಲ ಹಸುದು. ಒಳ್ಳೆ ಬ್ರೀಡಲ್ಲಿ ಅಂತ ಹಸುಗಳು ಇದಾವೆ ಈ ಸರಿ ಬಂದಿರೋ ಹಸುಗಳಲ್ಲಿ. ಇದು ಕೂಡ ಇದು ಫಸ್ಟ್ನೇ ಸಲ ನಾಲ್ಕಲ್ಲಿ ಇದು. ಇದು ಕರಾಕಕ್ಕೆ ಇನ್ನೊಂದು ಹತ್ತು ಹತ್ತು ದಿನ ಇನ್ನು ಮುಂದೆ ಇದೆ ಅಷ್ಟು ಟೈಮ್ ಕರಾಕಕ್ಕೆ. ಎಲ್ಲ ಹತ್ತದಲ್ಲಿ ಕರಾಕಂತ ಹಸುಗಳೇ ನಾವು ಇಲ್ಲಿ ಬಂದಿರೋದು. ಇದು ಫಸ್ಟ್ನೇ ಸಲ ಹಸ, ಇದು ಎರಡಲ್ಲಿದೆ ನೋಡ್ತಾ ಇರ್ಬೋದು. ಇದು ಪ್ಯೂರ್ ಎಚ್ ಎಫ್ ಆಗಿದೆ. ಇದು ಟೈಮ್ ಇನ್ನೂ ಒಂದು ಇಪ್ಪತ್ತು ದಿನ ಹಿಂದೆ ಮುಂದೆ ಇದೆ ಕರ ಹಾಕಕ್ಕೆ, ನೋಡ್ತಾ ಇರ್ಬೋದು. ಆ, ಇದು ನೋಡಿ, ತೊಟ್ಟೆಲ್ಲ ಅಡಿಗೆ ಅಡಿಗೆ ಬಿದ್ದಿದೆ, ಚೆನ್ನಾಗಿ ಬಂದಿದೆ, ಜರ್ಸಿ ತೊಟ್ಟು ಬಿದ್ದಿದೆ. ಇದು ಇದು ಫಸ್ಟ್ನೇ ಸಲಲ್ಲೇ ಒಂದು ಇಪ್ಪತ್ತ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು ಕೊಡುತ್ತೆ. ಇದು ಅಂತ ಸಾಮರ್ಥ್ಯ ಇರೋ ಅಂತ ಹಸುನ ಇದು ಕೂಡ. ಬೆಲೆ ಎಲ್ಲ ನೋಡಿ ಬಂದು ಮಾತಾಡಿ, ಇಲ್ಲಿ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬನ್ನಿ. ಇದು ಲೊಕೇಶನ್ ಬಂದು ಚಿಂತಾಮಣಿ ನೇರಲ್ಲೇ ಇರೋದು ಶೆಡ್ಡು. ಮತ್ತೆ ಈ ಹಸು ನೋಡಿ, ಇದಿನ ಅಲ್ಲ ಹಾಕಿಲ್ಲ ಇನ್ನ, ಇದು ಇನ್ನ ಮಿಲ್ಕ್ ಟೀತಲ್ಲೇ ಇದೆ. ಇದು ಇನ್ನೆಲ್ಲ ಕರ ಹಾಕೋಕೆ ಒಂದು ವಾರ ಟೈಮ್ ಇದೆ ಅಷ್ಟೇ. ಇದು ಫಸ್ಟ್ನೇ ಸಲ ಮೂವತ್ತು ಲೀಟರ್ ಹಾಲು ಕೊಡುವಂತ ಕೆಪಾಸಿಟಿ ಇದೆ ಈ ಹಸುಗೆ, ನೋಡ್ತಾ ಇರ್ಬೋದು ನೀವು. ಇದು ಪ್ಯೂರ್ ಎಚ್ ಎಫ್ ಅಲ್ಲಿ ಇದೆ, ಪ್ಯೂರ್ ಬ್ರೀಡ್ ಅಲ್ಲಿ ಇದೆ ಇದು. ಇನ್ನ ಅಲ್ಲ ಹಾಕಿಲ್ಲ, ಇನ್ನ ಇದು ಕರು ಇದ್ದಂಗೆ ಲೆಕ್ಕ. ಒಂದ್ ಎಲ್ಲ ಒಳ್ಳೆ ಬೆಲೆಲ್ಲ ತಂದಿದೀವಿ, ಒಳ್ಳೆ ಬೆಲೆಲ್ಲೇ ಹಸು ಕೊಡ್ತೀವಿ. ಬೇಕು ಅಂದ್ರೆ ಬನ್ನಿ, ನೋಡ್ತಾ ಇರ್ಬೋದು. ಎಲ್ಲ ಇಲ್ಲಿ ಇರೋವೆಲ್ಲ ಫಸ್ಟ್ನೇ ಸಲ ಹಸುಗಳೇ, ಎಲ್ಲ ಕನ್ಪಡ್ಡೆ ಹಸುಗಳೇ ಇರೋದು. ಆ, ಇನ್ನ ಇಲ್ಲಿರೋ ಹಸುಗಳಿದಾವೆ. ಹೇಯ್ ಹೇಯ್ ಈ ಹಸು ಗಮನಿಸ್ತಾ ಇರ್ಬೋದು. ಇದು ಇದು ಎರಡನೇ ಸೂಲಿನ ಹಸ. ಇದೆಲ್ಲ ನಾನು ಮೂರ್ನಾಲ್ಕು ದಿನದಲ್ಲಿ ಕರ ಹಾಕುತ್ತೆ. ಇದು ಫಸ್ಟ್ನೇ ಸೂಲಲ್ಲೇ ಹನ್ನೆರಡು ಹದಿಮೂರು ಹಾಲು ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲೇ. ಈ ಸಲಲ್ಲೇ ಒಂದು ಮೂವತ್ತು ಲೀಟರ್ ಗಂಟ ಹಾಲು ಕೊಡುವಂತ ಸಾಮರ್ಥ್ಯ ಇದೆ ಈ ಹಸುಗೆ. ಇದು ಅಲ್ಲಲ್ಲಿ ಬಂದು ಕಡೆ ಬಿದ್ದಿದೆ. ಆ, ನೋಡ್ತಾ ಇರ್ಬೋದು ಅಡ್ಡ ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಬಾಕ್ಸ್ ಫಿಟ್ಟಿಂಗ್ ಬಂದಿದೆ.
ಬನ್ನಿ ತೊಟ್ಟು ನೋಡ್ತೀಯ ನೋಡಿ, ತೊಟ್ಟಲೆಲ್ಲ ಅಡಿ ಅಡಿ ಬಿದ್ದಿದೆ. ಇನ್ನೆಲ್ಲ ಹತ್ರದಲ್ಲಿದೆ ಕರ ಹಾಕಕ್ಕೆ. ಹೇ, ಇದು ಕೂಡ ಎರಡನೇ ಸುಲಿನ ಹಸನೆ. ಹೇ, ಇದು ಹೇ, ಇದು ಕೂಡ ಹೆವಿ ಸೈಜ್ ಇರೋಂಥ ಹಸನೆ. ಹೇ, ಇದು ಇದು ಹೆವಿ ಸೈಜ್ ಇದೆ. ಇದು ಕೂಡ ಶೆಡಲ್ ಇದೆ. ಅತಿ ಹೆಚ್ಚು ಸೈಜ್ ಇರೋಂಥ ಹಸ ಬಂದು ಇದು ಎರಡನೇ ಸುಲು. ಇದಿನ ಒಂದು ಇಪ್ಪತ್ತರಿಂದ ಇಪ್ಪತ್ತು ದಿನ ಟೈಮ್ ಇದೆ. ಇದು ಫಸ್ಟ್ನೇ ಸಲಲ್ಲೇ ಇಪ್ಪತ್ತೈದು ಇಪ್ಪತ್ತಾರು ಲೀಟರ್ ಹಾಲು ಕೊಟ್ಟಿದೆ. ಈ ಸಲ ಇನ್ನೂ ಜಾಸ್ತಿನೇ ಕೊಡುತ್ತೆ, ಒಂದು ಎರಡು ಲೀಟರ್ ಜಾಸ್ತಿನೇ ಕೊಡುತ್ತೆ. ಈ ಹಸ ಬಂದು ಕರ ಹಾಕಿದೆ. ನೋಡ್ತಾ ಇರ್ಬೋದು, ಕರ ಎಚ್ ಎಫ್ ಕರ ಇದೆ ಅಲ್ಲೇ. ಇದೇ ಕರ. ಇದ್ರಲ್ಲಿ ಹಾಲು ಬಂದು ಒಂದು ಈಗ ಒಂದು ಒಂಬತ್ತು ಲೀಟ್ರು ಟೈಮ್ ಕೊಡ್ತಾ ಇದೆ. ಇನ್ನ ಈಗ ಗಿನ್ನಲು ಕರ ಹಾಕಿ ಎಲ್ಲ ಒಂದು ಒಂದು ಐದಾರು ದಿನ ಆಗಿದೆ ಅಷ್ಟೇ ಕರ ಹಾಕಿ. ಇದು ನಾಲ್ಕಲ್ಲಲ್ಲಿದೆ ಈಗ. ನಿಮ್ಗೆ ಯಾರೋ ಹಸು ಬೇಕಿದ್ದಲ್ಲಿ ಮೇಲೆ ಕೊಟ್ಟಿರೋ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು. ಎಲ್ಲ ಒಳ್ಳೆ ಹಸುಗಳಿದೆ ನಮ್ಮಲ್ಲಿ. ಆ ಕಡೆ ಇರೋ ಹಸುಗಳನ್ನ ಒಂದ್ ಸ್ವಲ್ಪ ಹಂಗೆ ನೋಡಿ, ಎಲ್ಲ ಒಳ್ಳೆ ಹಸುಗಳು ಇದಾವೆ. ಎಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿರೋಂಥ ಹಸುಗಳೇ ಬಂದಿರೋದು. ಒಳ್ಳೆ ಹಸುಗಳು ಬೇಕಂದ್ರೆ ಎಲ್ಲ ಒಳ್ಳೆ ಹಸುಗಳು ಇದಾವೆ. ಬೆಲೆ ಬಂದು ಒಳ್ಳೆ ಹಸುಗಳಿಗೆ ತೊಂಬತ್ತು ಸಾವಿರ ಇಂದ ಹಿಡಿದು ಒಂದೂವರೆ ಲಕ್ಷ ಗಂಟ ಇದಾವೆ. ಹಾಲು ಕೊಡೋ ಸಾಮರ್ಥ್ಯ ಬಂದು ಇಪ್ಪತ್ತು ಲೀಟ್ರಿಂದ ಮೂವತ್ತು ಲೀಟರ್ ಗಂಟ ಕೊಡೋಂಥ ಹಸು ಸಿಗುತ್ತೆ. ಅಕಸ್ಮಾತ್ ನಮ್ಮಲ್ಲೂ ಇರುತ್ತೆ, ಇಲ್ಲಾಗಿಲ್ಲ ಅಂದ್ರೆ ಹೊರಗಡೆ ಹಳ್ಳಿಗಳೆಲ್ಲ ನೋಡಿಸ್ತೀವಿ. ಹಾ, ಬೇಕಾದ್ರೆ ಫೋನ್ ಮಾಡ್ಕೊಂಬನ್ನಿ. ಕೊಟ್ಟಿರೋ ನಂಬರ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಕೊಂಬನ್ನಿ. ಎಲ್ಲ ಒಳ್ಳೆ ಕ್ವಾಲಿಟಿ ಇರೋಂಥ ಹಸುಗಳು ಇರೋದು. ಆ, ವ್ಯವಸ್ಥೆ ಬಂದು ಇಲ್ಲಿಂದ ಕರ್ನಾಟಕದಲ್ಲಿ ಯಾವುದೇ ಕಡೆ ಆಗಲಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇರುತ್ತೆ. ಕರ್ನಾಟಕ ಅಂತಲ್ಲ, ತಮಿಳ್ನಾಡು, ಆಂಧ್ರ, ಹೈದರಾಬಾದ್, ಮಹಾರಾಷ್ಟ್ರ ಕಡೆ ಎಲ್ಲಾನ ಆಗಲಿ ಗಾಡಿಗಳು ಇಲ್ಲಿಂದ ಇರುತ್ತೆ. ಹಸು ಎರಡು ಹಸುವಿಂದ ಹತ್ತು ಹಸು ಗಂಟ ಬೇಕಾದ್ರೆ ಹಾಕೊಂಡು ಹೋಗ್ಬೋದು. ಎಲ್ಲ ಗಾಡಿಗಳ ವ್ಯವಸ್ಥೆ ಇರುತ್ತೆ. ಆ, ಹಸು ಬೇಕಾದ್ರೆ ಬನ್ನಿ.